ವಿಚಾರ ವಿನಿಮಯಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಂದು ಬಹಳ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಅಂದ್ರೆ ಶ್ರೀಮದ್ಭಾಗವತ ಮಹಾಪುರಾಣಕ್ಕೂ ಮತ್ತು ಗಾಯತ್ರಿ ಮಂತ್ರಕ್ಕೂ ವೇದಮಾತೆ ಗಾಯತ್ರಿಗೆ ಇರುವ ಸಂಬಂಧದ ಸ್ವರೂಪ ಏನು ಅನ್ನೋದರ ಬಗ್ಗೆ. ಮುಖ್ಯವಾಗಿ ಗರುಡ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಗಾಯತ್ರಿ ಭಾಷ್ಯ ರೂಪೋಸೌ ಭಾಗವತ ಅಂತ. ಅಂದ್ರೆ ಈ ಭಾಗವತ ಅನ್ನೋದು ಗಾಯತ್ರಿಯ ಭಾಷ್ಯದ ರೂಪದಲ್ಲಿದೆ ಅಂತ. ಇದನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ನಿಜವಾಗ್ಲೂ ಭಾಗವತವು ಗಾಯತ್ರಿಯ ಭಾಷ್ಯವೇ? ಇದು ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆ.
ಹೌದು, ಖಂಡಿತ. ಈ ಪ್ರಶ್ನೆ ನಿಜಕ್ಕೂ ಮಹತ್ವದ್ದು. ಯಾಕಂದ್ರೆ ನಾವು ನೋಡಿರೋ ಹಾಗೆ 130 ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾಸೌರಭ ಪೂರಕ ಲೇಖನ 10 ಭಾಷ್ಯರೂಪದ ಭಾಗವತ ಅನ್ನೋ ಒಂದು ಲೇಖನ ಇದೆಯಲ್ಲ, ಅದು ಈ ಸಂಬಂಧವನ್ನ ತುಂಬಾ ವಿವರವಾಗಿ ನೋಡುತ್ತೆ. ಸೊ ಅದರ ಆಧಾರದ ಮೇಲೇನೆ ನಾವಿವತ್ ಚರ್ಚೆ ಮಾಡಬಹುದಲ್ವಾ?
ಖಂಡಿತವಾಗಿ. ನೋಡಿ, ಈ ಚರ್ಚೆಯಲ್ಲಿ ನನ್ನ ನಿಲುವು ಏನಂದ್ರೆ, ಭಾಗವತ ಕೇವಲ ಗಾಯತ್ರಿಯ ಪದಗಳಿಗೆ ನಿಘಂಟಿನ ಹಾಗೆ ಅರ್ಥ ಹೇಳಲ್ಲ. ಅದಲ್ಲ, ಬದಲಿಗೆ ಗಾಯತ್ರಿಯ ತತ್ವಗಳನ್ನ, ಅದರ ಗೂಢಾರ್ಥಗಳನ್ನ ಕಥೆಗಳ ಮೂಲಕ, ತಾತ್ವಿಕ ಚರ್ಚೆಗಳ ಮೂಲಕ ವಿಸ್ತರಿಸಿ, ಅದನ್ನ ಸಮರ್ಥನೆ ಮಾಡಿ, ಉದಾಹರಣೆಗಳನ್ನ ಕೊಟ್ಟು, ಹೀಗೆ ಒಂದು ವಿಸ್ತೃತವಾದ ವಿವರಣಾತ್ಮಕವಾದ ಭಾಷ್ಯವೇ ಆಗಿದೆ ಭಾಗವತ ಅಂತ ನಾನು ವಾದಿಸ್ತೇನೆ.
ನನ್ನ ನಿಲುವು ಸ್ವಲ್ಪ ಬೇರೆ ಇದೆ. ನೋಡಿ, ಭಾಗವತಕ್ಕೂ ಗಾಯತ್ರಿ ಮಂತ್ರಕ್ಕೂ ಆಳವಾದ ತಾತ್ವಿಕ ಸಂಬಂಧ ಇದೆ, ಅದ್ಭುತವಾದ ಸಾಮ್ಯತೆಗಳು ಇವೆ ಅನ್ನೋದನ್ನ ನಾನು ಪೂರ್ತಿಯಾಗಿ ಒಪ್ಕೊಳ್ತೀನಿ. ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಭಾಗವತವನ್ನ ನೇರವಾಗಿ ಗಾಯತ್ರಿಯ ಭಾಷ್ಯ ಅಂತ ಕರೆದ್ಬಿಟ್ರೆ ಅದರ ಒಂದು ಅಗಾಧವಾದ ಸ್ವಂತಿಕೆ ಇದೆಯಲ್ಲ, ಅದರ ವ್ಯಾಪ್ತಿ, ಅದರ ಬೇರೆ ಬೇರೆ ಉದ್ದೇಶಗಳು, ಅದನ್ನೆಲ್ಲ ಇದು ಸರಿ ಪ್ರಮಾಣದಲ್ಲಿ ಹಿಡಿದಿಡುತ್ತಾ ಅನ್ನೋ ಒಂದು ಪ್ರಶ್ನೆ ನಂದು. ಅಂದರೆ ಈ ಭಾಷ್ಯ ಅನ್ನೋ ಪದ ಎಷ್ಟು ಸರಿ ಹೋಗುತ್ತೆ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ.
ಸರಿ, ನನ್ನ ವಾದವನ್ನ ಸ್ವಲ್ಪ ಸ್ಪಷ್ಟಪಡಿಸ್ತೀನಿ. ನೋಡಿ, ಭಾಷ್ಯ ಅಂದ ತಕ್ಷಣ ನಾವು ಕೇವಲ ಪದಗಳಿಗೆ ಅರ್ಥ ವಿವರಣೆ ಅಂತ ಅಷ್ಟೇ ಸಂಕುಚಿತವಾಗಿ ತಿಳಿಬಾರ್ದು. ಒಂದು ಮೂಲ ತತ್ವವನ್ನ ವಿಸ್ತಾರ ಮಾಡಿ, ಅದಕ್ಕೆ ಪೂರಕವಾದ ದೃಷ್ಟಾಂತಗಳನ್ನು ಕೊಟ್ಟು ತಾರ್ಕಿಕವಾಗಿ ಅದನ್ನ ಸಮರ್ಥನೆ ಮಾಡೋದು ಕೂಡ ಭಾಷ್ಯದ ಲಕ್ಷಣವೇ. ಈಗ ನಾವು ಆಧಾರವಾಗಿಟ್ಕೊಂಡಿಲ್ಲ ಲೇಖನದಲ್ಲಿ ಹೇಳೋ ಹಾಗೆ ಭಾಗವತವು ಗಾಯತ್ರಿಯ ತತ್ವಗಳನ್ನ ಸಮೀಕರಣ ಅಂದ್ರೆ ತತ್ವಗಳನ್ನ ಗುರುತಿಸಿ ಹೊಂದಿಸುವುದು ಮತ್ತು ಉಪಪಾದನ ಅಂದ್ರೆ ಉದಾಹರಣೆಗಳ ಮೂಲಕ ಅದನ್ನ ಸಾಧಿಸಿ ತೋರಿಸುವುದು, ಈ ಎರಡೂ ರೀತಿಯಲ್ಲಿ ವಿವರಿಸುತ್ತೆ. ಇದು ಒಂದು ಶ್ರೇಷ್ಠ ಭಾಷ್ಯದ ಲಕ್ಷಣ ಅಂತ ನನ್ನ ಅನಿಸಿಕೆ. ಭಾಗವತದ ಶುರುವಲ್ಲೇ ನೋಡಿ, ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವೆಯೇ. ಈ ಶ್ಲೋಕ ಇದೆಯಲ್ಲ, ಇದು ಗಾಯತ್ರಿಯ ಧೀಮಹಿ ಅನ್ನೋ ಪದದಿಂದ ಸ್ಫೂರ್ತಿ ಪಡೆದ ಹಾಗಿದೆ. ಪರಬ್ರಹ್ಮನ ಧ್ಯಾನಕ್ಕೆ ನಮ್ಮನ್ನ ಕರೆಯುತ್ತೆ. ಅಷ್ಟೇ ಅಲ್ಲ, 12ನೇ ಸ್ಕಂದದಲ್ಲಿ ಶುಕಮುನಿಗಳು ಸೂರ್ಯನಾರಾಯಣನನ್ನ ಸ್ತುತಿ ಮಾಡೋದು ಕೂಡ ಗಾಯತ್ರ್ಯಾಖ್ಯಾನದ ತರಾನೇ ಇದೆ. ಇವೆಲ್ಲ ಸುಮ್ನೆ ಕಾಕತಾಳಿ ಅಂತ ಹೇಳೋಕಾಗುತ್ತಾ? ಅಥವಾ ಇದರ ಹಿಂದೆ ಒಂದು ಉದ್ದೇಶಪೂರ್ವಕವಾದ ಜೋಡಣೆ ಇರಬೋದಾ? ನನ್ನ ಪ್ರಕಾರ ಗಾಯತ್ರಿ ಒಂದು ಬೀಜಮಂತ್ರದ ಹಾಗಿದ್ರೆ ಭಾಗವತ ಅದನ್ನ ಒಂದು ದೊಡ್ಡ ಮರವಾಗಿ ಬೆಳೆಸಿದೆ.
ನೀವು ಹೇಳಿದ್ ನಿಜ. ಆ ಮೊದಲನೇ ಶ್ಲೋಕದಲ್ಲಿ ಧೀಮಹಿಯ ಒಂದು ಧ್ವನಿ ಇದೆ, ಮತ್ತೆ ಶುಕಮುನಿಗಳ ಸ್ತುತಿಯಲ್ಲೂ ಸಾಮ್ಯತೆ ಇರೋದನ್ನ ಗಮನಿಸಬಹುದು. ಭಾಗವತ ಮತ್ತು ಗಾಯತ್ರಿ ನಡುವೆ ಒಂದು ಆಳವಾದ ತತ್ವಿಕ ಅನುರಣನ, ಅಂದ್ರೆ ಒಂದು ರೆಸೊನೆನ್ಸ್ ಇದೆ ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ಆದ್ರೆ ಭಾಷ್ಯ ಅಂತ ನಾವು ಪದ ಬಳಸಿದಾಗ ಸಾಮಾನ್ಯವಾಗಿ ಏನ್ ಅನ್ಸುತ್ತೆ ಅಂದರೆ, ಮೂಲ ಗ್ರಂಥದ ಶಬ್ದಗಳನ್ನ ಅಥವಾ ಸೂತ್ರಗಳನ್ನ ಒಂದರ ನಂತರ ಒಂದರಂತೆ ತಗೊಂಡು ಅದಕ್ಕೆ ವಿವರಣೆ ಕೊಡುವ ಒಂದು ರಚನೆ ನಮ್ಮ ಕಣ್ಮುಂದೆ ಬರುತ್ತೆ. ಈಗ ಭಾಗವತ ನೋಡಿ, 18,000 ಶ್ಲೋಕಗಳು, 12 ಸ್ಕಂಧಗಳು, ಎಷ್ಟು ದೊಡ್ಡ ಗ್ರಂಥ. ಅದರ ನಿರೂಪಣಾ ಶೈಲಿ, ಕಥೆಗಳು, ಪಾತ್ರಗಳ ವಿಸ್ತಾರ, ಇವೆಲ್ಲ ಅದಕ್ಕೆ ಒಂದು ಸ್ವತಂತ್ರವಾದ ಅಸ್ತಿತ್ವ ಇದೆ ಅಂತ ಹೇಳುತ್ತೆ ಅಲ್ವಾ? ಮತ್ತೆ ಅದರ ಮುಖ್ಯ ಉದ್ದೇಶಗಳನ್ನ ನೋಡಿದ್ರೆ ಕೃಷ್ಣನ ಅವತಾರದ ಲೀಲೆಗಳನ್ನ ಹೇಳೋದು, ಭಗವಂತನ ಮಹಿಮೆ ಹಾಡೋದು, ಭಕ್ತಿ ಮಾರ್ಗವನ್ನ ಒತ್ತಿ ಹೇಳೋದು, ಇವು ಮುಖ್ಯವಾಗಿ ಕಾಣಿಸುತ್ತೆ. ಹಾಗಿದ್ದಾಗ ವ್ಯಾಸರ ಮೂಲ ಉದ್ದೇಶ ನಿಜವಾಗ್ಲೂ ಗಾಯತ್ರಿಗೆ ಭಾಷ್ಯ ಬರೆಯೋದೇ ಆಗಿತ್ತಾ, ಅಥವಾ ಗಾಯತ್ರಿಯ ತತ್ವಗಳಿಂದ ಅವರು ಸ್ಫೂರ್ತಿ ಪಡೆದು ಅದನ್ನ ತಮ್ಮದೇ ಆದ ವಿಶಾಲ ದೃಷ್ಟಿಕೋನದಲ್ಲಿ ಒಂದು ಸ್ವತಂತ್ರ ಪುರಾಣದ ಚೌಕಟ್ಟಿನಲ್ಲಿ ಹೇಳಿದ್ರ? ಈ ಭಾಷ್ಯ ಅನ್ನೋ ಲೇಬಲ್ ಗರುಡ ಪುರಾಣದಲ್ಲಿ ಬಂದ್ರೂ ಕೂಡ ಅದು ಭಾಗವತದ ಒಳರಚನೆಯನ್ನ ನಿಜಕ್ಕೂ ಸರಿಯಾಗಿ ವರ್ಣಿಸ್ತಾ, ಅಥವಾ ಆಮೇಲೆ ಬಂದ ವಿದ್ವಾಂಸರು ಮಾಡಿದ ಒಂದು ತಾತ್ವಿಕ ವಿಶ್ಲೇಷಣೆಯ? ಇದು ನನ್ನ ಪ್ರಶ್ನೆ.
ನಿಮ್ಮ ಪ್ರಶ್ನೆ ಸರಿಯಿದೆ, ಅದು ಯೋಚನೆ ಮಾಡುವಂಥದ್ದೇ. ಆದರೆ ಭಾಷ್ಯದ ಅರ್ಥವನ್ನ ನಾವು ಅಷ್ಟು ಸೀಮಿತವಾಗಿ ನೋಡಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ. ಭಾಗವತ ಗಾಯತ್ರಿಯ ಪದಗಳ ಕ್ರಮವನ್ನೇ ಯಾಂತ್ರಿಕವಾಗಿ ಫಾಲೋ ಮಾಡದೇ ಇರ್ಬೋದು, ನಿಜ. ಆದರೆ ಅದರ ಒಂದೊಂದು ಪದದಲ್ಲಿ ಅಡಗಿರುವ ತಾತ್ವಿಕ ಆಳ ಇದೆಯಲ್ಲ, ಅದನ್ನ ಭಾಗವತ ಹೊರಗೆ ತರುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. ಗಾಯತ್ರಿಯ ಮೊದಲ ಪದ ತತ್. ಇದು ಆ ಪರಬ್ರಹ್ಮ ತತ್ವವನ್ನ ಹೇಳುತ್ತೆ. ಸೃಷ್ಟಿಗಿಂತ ಮೊದಲು, ಪ್ರಳಯದ ನಂತರವೂ ಇರುವ ಸತ್ಯ. ಇದನ್ನ ಭಾಗವತ ಹೇಗೆ ವಿವರಿಸುತ್ತೆ ಆಲೋಚಿಸಿ. ಮಾರ್ಕಂಡೇಯ ಋಷಿ ಪ್ರಳಯದ ನೀರಿನಲ್ಲಿ ಆಲದೆಲೆ ಮೇಲೆ ಮಲಗಿರುವ ಬಾಲಮುಕುಂದನನ್ನು ನೋಡಿ ಅವನ ಬಾಯೊಳಗೆ ಹೋಗಿ ಇಡೀ ಬ್ರಹ್ಮಾಂಡವನ್ನೇ ನೋಡ್ತಾರೆ. ಆ ಪರತತ್ವದ ಅನಂತತೆಯನ್ನ, ಸರ್ವವ್ಯಾಪಿತ್ವವನ್ನ ಅನುಭವಿಸ್ತಾರೆ. ಭಾಗವತ 12.9. ಇದು ಸುಮ್ಮನೆ ಒಂದು ಕತೆನಾ, ಅಥವಾ ತತ್ ಅನ್ನೋ ಬೀಜಕ್ಕೆ ಕೊಟ್ಟಿರೋ ಒಂದು ಅದ್ಭುತವಾದ ವಿವರಣೆನಾ? ಹಾಗೇನೆ ಕಂಬದಿಂದ, ಒಂದು ಅಚೇತನ ವಸ್ತು ಅಂತ ಅಂದ್ಕೊಂಡಿದ್ದ ಕಂಬದಿಂದ ನರಸಿಂಹದೇವರು ಬರ್ತಾರೆ. 7.8. ಇದು ಆ ತತ್ತತ್ವ ಜಡ ಚೇತನ ಎಲ್ಲದರಲ್ಲೂ ಇದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ ಅಲ್ವಾ? ಉಪಪಾದನೆ ಇದು.
ಹೌದು, ಮಾರ್ಕಂಡೇಯರ ಅನುಭವ ಮತ್ತೆ ನರಸಿಂಹಾವತಾರದ ಘಟನೆ ಇವೆರಡೂ ತತ್ ಪದದ ಅರ್ಥವ್ಯಾಪ್ತಿಯನ್ನ, ಅಂದ್ರೆ ಭಗವಂತ ಎಲ್ಲೆಲ್ಲೂ ಇದ್ದಾನೆ, ಅವನ ಅಸ್ತಿತ್ವ ಸತ್ಯ ಅನ್ನೋದನ್ನ ತುಂಬಾ ಚೆನ್ನಾಗಿ ಮನಸ್ಸಿಗೆ ಮುಟ್ಟೋ ಹಾಗೆ ಹೇಳುತ್ತೆ. ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಈ ಕಥೆಗಳು ಭಾಗವತದ ನಿರೂಪಣೆಯಲ್ಲಿ ಅವುಗಳದ್ದೇ ಆದ ಸಂದರ್ಭದಲ್ಲಿ ಬರುತ್ತೆ, ಬೇರೆ ಬೇರೆ ಸ್ಕಂಧಗಳಲ್ಲಿ ಬರುತ್ತೆ. ಮಾರ್ಕಂಡೇಯರ ಕಥೆ 12ನೇ ಸ್ಕಂಧದಲ್ಲಿ ಬಂದ್ರೆ ನರಸಿಂಹಾವತಾರ 7ನೇ ಸ್ಕಂಧದಲ್ಲಿ.
ಇವುಗಳನ್ನ ತಂದು ಗಾಯತ್ರಿಯ ತತ್ಪದಕ್ಕೆ ಇದು ಭಾಷ್ಯ ಅಂತ ಜೋಡಿಸೋದಿದೆಯಲ್ಲ, ಅದು ನಿಜಕ್ಕೂ ಒಂದು ತುಂಬ ಒಳನೋಟವಿರೋ ವ್ಯಾಖ್ಯಾನ. ಆದರೆ ಭಾಗವತದ ರಚನೆ ಈ ಕ್ರಮದಲ್ಲೇ ಆಗಿದೆಯಾ ಅನ್ನೋದು ನನ್ನ ಮೂಲ ಪ್ರಶ್ನೆ. ಭಾಗವತ ಭಗವಂತನ ಬೇರೆ ಬೇರೆ ಲೀಲೆಗಳನ್ನ, ಭಕ್ತರ ಕಥೆಗಳನ್ನ ಹೇಳ್ಕೊಂಡು ಹೋಗುತ್ತೆ. ಆ ಹರಿವಿನಲ್ಲಿ ಗಾಯತ್ರಿಯ ತತ್ವಗಳಿಗೆ ಹೊಂದುವಂಥ ವಿಷಯಗಳು ಬೇಕಾದಷ್ಟು ಸಿಗುತ್ತೆ, ನಿಜ. ಆದರೆ ಇದನ್ನ ಭಾಷ್ಯ ಅಂತ ಕರೆಯೋಷ್ಟು ನೇರವಾದ ಸಂಬಂಧ ಅಂತ ಹೇಳ್ಬೋದಾ, ಅಥವಾ ಇದೊಂದು ಆಳವಾದ ಥೀಮ್ಯಾಟಿಕ್ ಕನೆಕ್ಷನ್ ಅಷ್ಟೇನಾ, ಅಂದ್ರೆ ವಿಷಯ ಆಧಾರಿತ ಸಂಬಂಧವೇ?
ಇಲ್ಲ, ಇದು ಕೇವಲ ವಿಷಯಾಧಾರಿತ ಸಂಬಂಧಕ್ಕಿಂತ ಹೆಚ್ಚು ಅಂತ ನಾನು ವಾದ ಮಾಡ್ತೀನಿ. ನೋಡಿ, ಮುಂದಿನ ಪದ ಸವಿತುಹು, ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ. ಭಾಗವತ ಭಗವಂತನ ಸೃಷ್ಟಿಕರ್ತೃತ್ವವನ್ನ ಹೇಳುತ್ತೆ? ಬ್ರಹ್ಮನ ಮೂಲಕ ಜಗತ್ತನ್ನ ಸೃಷ್ಟಿ ಮಾಡೋದು ಅಷ್ಟೇ ಅಲ್ಲ, ಆ ಸೃಷ್ಟಿಯ ಮೂಲ ಉದ್ದೇಶ ಏನು ಅಂತಾನೂ ಹೇಳುತ್ತೆ ಅದು. ಜೀವರ ಉದ್ಧಾರಕ್ಕೆ, ಭಕ್ತರ ಅನುಗ್ರಹಕ್ಕೆ, ಸುಮ್ಮನೆ ಆಟ ಆಡೋದಕ್ಕಲ್ಲ ಅಂತ. ಬ್ರಹ್ಮನಿಗೆ ಅಹಂಕಾರ ಬಂದಾಗ ಅವನಿಗೆ ಜ್ಞಾನ ಕೊಟ್ಟು ಅವನಿಂದ ವೇದಗಳನ್ನ ಹೊರಗೆ ತರಿಸಿದ್ದು 3.9 ಇದೆ. ಇದೆಲ್ಲ ಸವಿತುಹು ಪದದ ಪ್ರೇರಕ ಅನ್ನೋ ಅರ್ಥವನ್ನ ಸ್ಥಾಪಿಸುತ್ತೆ. ಇದು ಕೇವಲ ಕಥೆಯಲ್ಲ, ತತ್ವದ ನಿರೂಪಣೆ. ಆಮೇಲೆ ವರೇಣ್ಯಂ ಅಂದ್ರೆ ಶ್ರೇಷ್ಠ, ಯಾರನ್ನ ನಾವು ಆಶ್ರಯಿಸಬೇಕು ಅವನು. ಭಾಗವತದ ಆರಂಭದಲ್ಲೇ ಪರೀಕ್ಷಿತ ರಾಜ ಕೇಳ್ತಾನಲ್ಲ, ಸಾವು ಹತ್ರ ಬಂದಿದೆ, ನಾನೇನ್ ಮಾಡಬೇಕು, ಯಾರನ್ನ ನೆನಬೇಕು ಅಂತ ಶುಕಮುನಿಗಳನ್ನ. 1.19. ಆಗ ಶುಕಮುನಿಗಳು ಉತ್ತರ ಕೊಡೋದೋ, ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಈಶ್ವರೋ ಹರಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚೇಚ್ಛತಾ ಭಯಂ ಅಂತ. ಅಂದ್ರೆ ಶ್ರೀಹರಿಯೇ ಕೇಳಲು, ಕೀರ್ತಿಸಲು, ಸ್ಮರಿಸಲು ಯೋಗ್ಯ ಅಂತ ಹೇಳಿ ಇಡೀ ಭಾಗವತವನ್ನೇ ಹೇಳ್ತಾರೆ. ಹಾಗಾಗಿ ಇಡೀ ಭಾಗವತವೇ ಭಗವಂತನ ವರೇಣ್ಯತ್ವಕ್ಕೆ ಒಂದು ದೊಡ್ಡ ಭಾಷ್ಯದ ಹಾಗೆ ಇದೆ ಅಲ್ವಾ? ಸಮುದ್ರ ಮಂಥನದ ಕಥೆಯನ್ನೇ ತಗೊಳ್ಳಿ. ಎಷ್ಟೆಲ್ಲ ದೇವತೆಗಳು, ಅಸುರರು, ಸಂಪತ್ತು ಎಲ್ಲ ಇದ್ರು ಲಕ್ಷ್ಮೀದೇವಿ ಸ್ವಯಂವರದಲ್ಲಿ ಯಾರನ್ನ ಆರಿಸ್ಕೊಳ್ತಾಳೆ? ಶ್ರೀಹರಿಯನ್ನೇ ವರನಾಗಿ ಆರಿಸ್ಕೊಳ್ತಾಳೆ. ಇದು ವರೇಣ್ಯಂ ತತ್ವದ ಎಷ್ಟು ಸುಂದರವಾದ ಉದಾಹರಣೆ!
ಉದಾಹರಣೆಗಳು ನಿಜಕ್ಕೂ ಬಹಳ ಪ್ರಭಾವಶಾಲಿಯಾಗಿವೆ. ಗಾಯತ್ರಿಯ ಪದಗಳ ಆಶಯವನ್ನ ಪ್ರತಿಧ್ವನಿಸ್ತವೆ. ಪರೀಕ್ಷಿತನ ಪ್ರಶ್ನೆ, ಶುಕಮುನಿಗಳ ಉತ್ತರ, ಅದು ಇಡೀ ಭಾಗವತದ ಒಂದು ಫ್ರೇಮ್ವರ್ಕನ್ನೇ ಕೊಡುತ್ತೆ. ಲಕ್ಷ್ಮಿಯ ಸ್ವಯಂವರ ಕೂಡ ಹರಿಯ ಶ್ರೇಷ್ಠತೆಯನ್ನೇ ಹೇಳುತ್ತೆ, ನಿಜ. ಆದ್ರೆ ನಾನ್ ಮತ್ತೆ ಹೇಳೋದಿಷ್ಟೇ, ಈ ಘಟನೆಗಳು ಭಾಗವತದ ದೊಡ್ಡ ಕಥಾಹಂದರದ ಭಾಗಗಳು. ಅವುಗಳನ್ನ ಗಾಯತ್ರಿಯ ಪದಗಳ ಕೆಳಗೆ ಕ್ಲಾಸಿಫೈ ಮಾಡೋದು ಒಂದು ವಿದ್ವತ್ಪೂರ್ಣವಾದ ವಿಶ್ಲೇಷಣೆ ಹೌದು. ಆದ್ರೆ ಭಾಗವತ ತನ್ನನ್ನು ತಾನು ಹಾಗೆ ಪ್ರೆಸೆಂಟ್ ಮಾಡ್ಕೊಳ್ಳಲ್ಲ. ಭಾಷ್ಯ ಅನ್ನೋ ಪದದಲ್ಲಿ ಒಂದು ರೀತಿಯ ಅಧೀನತೆ, ಒಂದು ಸಬ್ಸರ್ವಿಯನ್ಸ್ ಧ್ವನಿಸುತ್ತೆ. ಆದ್ರೆ ಭಾಗವತ ಒಂದು ಸ್ವಾಯತ್ತ ಅಟಾನಮಸ್ ಕೃತಿಯಾಗಿ ನಿಲ್ಲುತ್ತೆ. ಗಾಯತ್ರಿಯ ತತ್ವಗಳು ಅದರಲ್ಲಿ ಅಂತರ್ಗತವಾಗಿವೆ, ಎಂಬೆಡೆಡ್ ಆಗಿದೆ ಅಂತ ಹೇಳಬಹುದು. ಆದರೆ ಭಾಗವತದ ಮೂಲ ಬ್ಲೂ ಪ್ರಿಂಟೇ ಗಾಯತ್ರಿಯ ಪದಗಳ ಕ್ರಮ ಅಂತ ಹೇಳೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಉದಾಹರಣೆಗೆ ಭರ್ಗಹ ಪದ ತಗೊಳ್ಳೋಣ. ಇದರ ಅರ್ಥ
ತೇಜಸ್ಸು, ಪಾಪನಾಶಕ ಶಕ್ತಿ, ಆನಂದ ಸ್ವರೂಪ, ರಕ್ಷಕ, ಹೀಗೆ ಎಷ್ಟೊಂದು ಆಯಾಮಗಳಿವೆ. ನೀವ್ ಹೇಳಿದ ಹಾಗೆ ಅಜಾಮಿಳನ ಕಥೆ 6.13 ನಾಮಸ್ಮರಣೆಯಿಂದ ಪಾಪನಾಶ ಆಗುತ್ತೆ ಅಂತ ತೋರ್ಸುತ್ತೆ. ಗರ್ಭದಲ್ಲಿದ್ದ ಪರೀಕ್ಷಿತನನ್ನ ಕಾಪಾಡಿದ್ದು 1.8 ರಕ್ಷಕ ಸ್ವರೂಪವನ್ನ ತೋರ್ಸುತ್ತೆ. ಕೃಷ್ಣನ ರಾಸಲೀಲೆ 10.29-33 ಆನಂದ ಸ್ವರೂಪವನ್ನ ಆತ್ಮಾರಾಮೋಪ್ಯ ಅರೀರಮತ್ ಹೇಳುತ್ತೆ. ಈ ಕಥೆಗಳೆಲ್ಲ ಭಾಗವತದ ಬೇರೆ ಬೇರೆ ಸ್ಕಂದಗಳಲ್ಲಿ ಹರಡಿಕೊಂಡಿವೆ. ಇವು ಭಗವಂತನ ಗುಣಗಾನದ ಭಾಗ ಅಷ್ಟೇ. ಗಾಯತ್ರಿಯ ಭರ್ಗಃ ಪದಕ್ಕೆ ವಿವರಣೆ ಕೊಡೋಕಾಗೇ ಈ ಕಥೆಗಳನ್ನ ಬರ್ದಿದ್ದಾರೆ ಅಂತ ಹೇಳಿದ್ರೆ ಅದು ಭಾಗವತದ ರಚನೆಯ ಉದ್ದೇಶವನ್ನೇ ಸಂಕುಚಿತಗೊಳಿಸಿದ ಹಾಗಾಗಲ್ವಾ?
ಸಂಕುಚಿತಗೊಳಿಸೋ ಪ್ರಶ್ನೆಯಲ್ಲ ಇದು, ಬದಲಿಗೆ ಆ ಆಳವಾದ ಆಂತರಿಕ ಸಂಬಂಧವನ್ನ ಗುರುತಿಸೋ ಪ್ರಯತ್ನ. ಭಾಗವತದ ಉದ್ದೇಶ ಭಗವಂತನ ಗುಣಗಾನ ಇರ್ಬೋದು ಖಂಡಿತ, ಆದ್ರೆ ಆ ಗುಣಗಳು ಗಾಯತ್ರಿಯ ತತ್ವಗಳಿಗೆ ಹೇಗೆ ಹೊಂದಾಣಿಕೆ ಆಗ್ತವೆ ಅಂತ ತೋರ್ಸೋದೇ ಈ ವಿಶ್ಲೇಷಣೆಯ ವಿಶೇಷತೆ. ನೋಡಿ, ಮುಂದಿನ ಪದ ದೇವಸ್ಯ ಅಂದ್ರೆ ಲೀಲಾಮಯನಾದ, ಆಟವಾಡುವ, ಪೂಜೆಗೆ ಯೋಗ್ಯನಾದ ದೇವನ. ಭಾಗವತದಲ್ಲಿ ಭಗವಂತನ ಲೀಲೆಗಳಿಗೆ ಏನಾದ್ರೂ ಕೊರತೆ ಇದ್ಯಾ? ಇಲ್ವೇ ಇಲ್ಲ. ಸಮುದ್ರ ಮಂಥನದಲ್ಲಿ ಮೋಹಿನಿಯಾಗಿ, ಕೂರ್ಮವಾಗಿ ಅವನು ಆಡಿದ ಆಟ 8.8, 8.9. ಗೋವರ್ಧನ ಪರ್ವತ ಎತ್ತಿದ್ದು 10.25, ರಾಸಕ್ರೀಡೆ, ಇವೆಲ್ಲವೂ ಅವನ ದೇವತ್ವವನ್ನ, ಅವನ ಲೀಲಾಶಕ್ತಿಯನ್ನ ತೋರಿಸುತ್ತೆ. ಪಂಚಮ ಸ್ಕಂದದಲ್ಲಿ 5.20 ಬೇರೆ ಬೇರೆ ದ್ವೀಪಗಳಲ್ಲಿ ಅವನನ್ನ ಬೇರೆ ಬೇರೆ ರೂಪಗಳಲ್ಲಿ ಪೂಜೆ ಮಾಡೋ ವಿವರ ಬರುತ್ತೆ. ಕುಂತಿ, ಭೀಷ್ಮ, ಉತ್ತರೆ ಇಂಥ ಭಕ್ತರು ಅವನನ್ನ ಸ್ತುತಿ ಮಾಡ್ತಾರೆ. 1.6, 1.9, 1.8 ಇವೆಲ್ಲ ದೇವಸ್ಯ ಪದದ ಅರ್ಥ ವ್ಯಾಪ್ತಿಯನ್ನ ವಿಶಾಲ ಮಾಡುತ್ತೆ. ಇನ್ನು ಅತ್ಯಂತ ಮುಖ್ಯವಾದ ಭಾಗ ಧೀಮಹಿ, ಧ್ಯಾನಿಸ್ತೇವೆ, ಮತ್ತು ಧಿಯೋ ಯೋನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಪ್ರಚೋದಯಿಸ್ತಾನೋ. ಭಾಗವತ ಧ್ಯಾನದ ಮಹತ್ವವನ್ನ ಹೇಗೆ ಒತ್ತಿ ಹೇಳುತ್ತೆ? ಕಪಿಲಮುನಿ ತನ್ನ ತಾಯಿ ದೇವಹೂತಿಗೆ ಭಗವಂತನ ಧ್ಯಾನ ಯೋಗ್ಯ ರೂಪವನ್ನ ಹೇಳ್ತಾನೆ. 3.28.
ಗಾಯತ್ರಿ ಮಂತ್ರದ ಉಪಾಸನಾ ವಿಧಿಯಲ್ಲೇ ಹೇಳೋದು ಸವಿತೃ ಮಂಡಲ ಮಧ್ಯವರ್ತಿಯಾದ ನಾರಾಯಣನನ್ನ ಧ್ಯಾನ ಮಾಡಬೇಕು ಅಂತ. ಪರೀಕ್ಷಿತನಿಗೆ ಮೋಕ್ಷ ಸಿಕ್ಕಿದ್ದೇ ಹೇಗೆ? ಶ್ರವಣ, ಕೀರ್ತನ ಮತ್ತು ಸ್ಮರಣೆ ಅಂದ್ರೆ ಧ್ಯಾನದಿಂದ. ಇದು ಧೀಮಹಿ ತತ್ವದ ಒಂದು ಪರಾಕಾಷ್ಠೆ ಅಂತ ಹೇಳ್ಬೋದು.
ಹೌದು, ಧ್ಯಾನ ಮತ್ತು ಬುದ್ಧಿಯ ಪ್ರಚೋದನೆ ಇವು ಭಾಗವತದ ತುಂಬ ಮುಖ್ಯವಾದ ವಿಷಯಗಳು. ಧಿಯೋಯೋನಃ ಪ್ರಚೋದಯಾತ್ ಅನ್ನೋದಕ್ಕೆ ನೀವು ಕೊಟ್ಟ ಉದಾಹರಣೆಗಳು ಅಂದ್ರೆ ಗರ್ಭದಲ್ಲಿರೋ ಶಿಶುವಿಗೆ ಹಿಂದಿನ ಜನ್ಮದ ನೆನಪು ಬರೋದು 3.31, ಜಡಭರತನಿಗೆ ಜ್ಞಾನೋದಯ ಆಗೋದು 5.13, ಪ್ರಹ್ಲಾದನಿಗೆ ಗರ್ಭದಲ್ಲಿದ್ದಾಗ ನಾರದರು ಹೇಳಿದ ಮಾತು ನೆನಪಿರೋದು 7.7. ಇವೆಲ್ಲ ಭಗವಂತನೇ ನಮ್ಮ ಅರಿವಿನ ಮೂಲ, ಬುದ್ಧಿಶಕ್ತಿಯ ಪ್ರೇರಕ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ.
ಶುಕರಿಂದ ಪರೀಕ್ಷಿತನಿಗೆ, ಕಪಿಲರಿಂದ ದೇವಹೂತಿಗೆ, ನಾರದರಿಂದ ಧ್ರುವನಿಗೆ, ಹೀಗೆ ಗುರು ಶಿಷ್ಯ ಪರಂಪರೆಯಲ್ಲಿ ಜ್ಞಾನ ಬರೋದು ಕೂಡ ಇದೇ ತತ್ವವನ್ನ ಎತ್ತಿ ಹಿಡಿಯುತ್ತೆ. ಈ ಎಲ್ಲ ತಾತ್ವಿಕ ಸಾಮ್ಯತೆಗಳು, ಪ್ರತಿಧ್ವನಿಗಳು ನಿಜಕ್ಕೂ ಅದ್ಭುತವಾದವು, ಅದರಲ್ಲಿ ಸಂಶಯವೇ ಇಲ್ಲ. ಆದರೆ ನನ್ನ ಮೂಲಭೂತ ಹಿಂಜರಿಕೆ ಇರೋದು ಆ ಭಾಷ್ಯ ಅನ್ನೋ ಪದದ ಬಳಕೆಯಲ್ಲಿ. ಗರುಡ ಪುರಾಣದ ಆ ಮಾತನ್ನ ನಾವು ಅಕ್ಷರಶಃ ತಗೋಬೇಕಾ, ಅಥವಾ ಭಾಷ್ಯ ರೂಪಃ ಅಂದ್ರೆ ಭಾಷ್ಯದ ಹಾಗೆ ಇದೆ, ಭಾಷ್ಯದ ಸಾರವನ್ನ ಒಳಗೊಂಡಿದೆ ಅನ್ನೋ ಒಂದು ಅಲಂಕಾರಿಕ ಅರ್ಥದಲ್ಲಿ, ಒಂದು ಮೆಟಫಾರಿಕಲ್ ಸೆನ್ಸ್ನಲ್ಲಿ ತಗೋಬೇಕಾ? ಭಾಗವತ ಅನ್ನೋದು ಗಾಯತ್ರಿಯಿಂದ ಸ್ಫೂರ್ತಿ ಪಡೆದಿರ್ಬೋದು, ಅದರ ತತ್ವಗಳನ್ನ ವಿಸ್ತರಿಸಿರ್ಬೋದು, ಆದರೆ ಅದಕ್ಕೆ ತನ್ನದೇ ಆದ ಸ್ವತಂತ್ರ ಅಸ್ತಿತ್ವ ಇದೆ, ಸಾಹಿತ್ಯಿಕ ಮೌಲ್ಯ ಇದೆ, ಮತ್ತೆ ಮುಖ್ಯವಾಗಿ ಭಕ್ತಿ ಸಿದ್ಧಾಂತವನ್ನ ಪ್ರತಿಪಾದಿಸೋ ಒಂದು ಯುಗಪ್ರವರ್ತಕ ಗ್ರಂಥ ಅದು. ಅದನ್ನ ಕೇವಲ ಗಾಯತ್ರಿಯ ಭಾಷ್ಯ ಅಂತ ಕರೆದುಬಿಟ್ರೆ ಅದರ ಈ ವಿಶಾಲವಾದ ಆಯಾಮಗಳನ್ನ ನಾವು ಕಡೆಗಣಿಸಿದಾಗ ಆಗಲ್ವಾ?
ಬಹುಶಃ ನೀವು ಹೇಳಿದ ಹಾಗೆ ಭಾಷ್ಯರೂಪ ಅನ್ನೋ ಮಾತಲ್ಲಿ ಆ ಅಲಂಕಾರಿಕ ಅರ್ಥವೂ ಇರಬಹುದು. ಭಾಗವತ ಕೇವಲ ಅಕ್ಷರಶಃ ಪದ ಪದಕ್ಕೆ ಭಾಷ್ಯ ಅಲ್ಲದೇ ಇರಬಹುದು, ಆದರೆ ಅದರ ಆತ್ಮ, ಅದರ ಸಾರ ಇದೆಯಲ್ಲ, ಅದು ಗಾಯತ್ರಿಯ ವಿಸ್ತೃತ ರೂಪವೇ ಆಗಿದೆ. ಅದನ್ನ ಗಾಯತ್ರಿಯ ತಾತ್ವಿಕ ವಿಸ್ತರಣೆ ಅನ್ನಬಹುದು ಅಥವಾ ಗಾಯತ್ರಿಯ ಅನುಭವಾತ್ಮಕ ನಿರೂಪಣೆ ಅಂತಾನೂ ಕರೀಬಹುದೇನೋ. ಆದರೆ ಭಾಷ್ಯ ಅನ್ನೋ ಪದ ಈ ಸಂಬಂಧದ ಆಳ ಮತ್ತು ಗಾಂಭೀರ್ಯವನ್ನ ಸೂಚಿಸುತ್ತೆ ಅಂತ ನನಗನ್ಸುತ್ತೆ. ಅದು ಭಾಗವತದ ಮೌಲ್ಯವನ್ನ ಕಡಿಮೆ ಮಾಡಲ್ಲ, ಬದಲಿಗೆ ಗಾಯತ್ರಿಯ ತತ್ವಗಳು ಎಷ್ಟು ಆಳವಾಗಿ ನಮ್ಮ ಪುರಾಣಗಳಲ್ಲಿ ಹರಡಿವೆ ಅಂತ ತೋರಿಸುತ್ತೆ. ವೇದಗಳ ಸಾರವೇ ಪುರಾಣಗಳಲ್ಲಿ, ವಿಶೇಷವಾಗಿ ಭಾಗವತದಲ್ಲಿ ಕಥಾರೂಪದಲ್ಲಿ ಬಂದಿದೆ ಅನ್ನೋ ಮಾತಿಗೆ ಇದು ಪುಷ್ಟಿ ಕೊಡುತ್ತಲ್ವಾ?
ಕೇಕು ಗಾಯತ್ರಿಯ ಜೊತೆಗಿನ ಅದರ ಆಳವಾದ ಸಂಬಂಧಕ್ಕೂ ಒಂದೇ ಸಾರಿ ಮನ್ನಣೆ ಕೊಡ್ತವೆ. ಭಾಷ್ಯ ಅನ್ನೋ ಪದ ನಾವು ಎಷ್ಟೇ ವಿಶಾಲ ಅರ್ಥದಲ್ಲಿ ಬಳಸಿದ್ರೂ ಎಲ್ಲೋ ಒಂದ್ ಕಡೆ ಭಾಗವತವನ್ನ ಗಾಯತ್ರಿಗೆ ಅಧೀನ ಅನ್ನೋ ಹಾಗೆ ಧ್ವನಿಸುತ್ತೇನೋ ಅನ್ನೋದು ನನ್ನ ಆಕ್ಷೇಪಣೆ. ಭಾಗವತವನ್ನ ವೇದವೆಂಬ ಮರದ ಹಣ್ಣು ಅಂತ ಹೇಳ್ತಾರಲ್ಲ, ನಿಗಮ ಕಲ್ಪತರೋರ್ ಗಳಿತಂ ಫಲಂ, ಗಾಯತ್ರಿ ಆ ವೇದಗಳ ತಾಯಿ. ಹಾಗಾಗಿ ತಾಯಿ ಮತ್ತು ಹಣ್ಣಿನ ನಡುವೆ ಇರೋ ಹಾಗೆ ಇವೆರಡರ ನಡುವೆ ಒಂದು ಸಾವಯವ, ಒಂದು ಆರ್ಗ್ಯಾನಿಕ್ ಮತ್ತು ಆಂತರಿಕ ಸಂಬಂಧ ಇದೆಯೇ ಹೊರತು ಕೇವಲ ಭಾಷ್ಯಕಾರ ಮೂಲಗ್ರಂಥ ಅನ್ನೋ ಒಂದು ಫಾರ್ಮಲ್ ಸಂಬಂಧ ಅಲ್ಲ ಅನ್ನೋದು ನನ್ನ ಭಾವನೆ.
ಸರಿ, ಒಟ್ಟಿನಲ್ಲಿ ನಮ್ಮ ಈ ಚರ್ಚೆ ಭಾಗವತ ಮತ್ತು ಗಾಯತ್ರಿ ಮಂತ್ರದ ನಡುವೆ ಇರುವ ಒಂದು ಅಸಾಧಾರಣವಾದ ಬಹುಮುಖಿಯಾದ ಸಂಬಂಧವನ್ನ ಎತ್ತಿ ತೋರಿಸಿದೆ ಅಂತ ಹೇಳ್ಬೋದು. ಭಾಗವತದ ಕಥೆಗಳು, ಸಂವಾದಗಳು, ತತ್ವನಿರೂಪಣೆಗಳು ಇವುಗಳಲ್ಲಿ ಗಾಯತ್ರಿಯ ಒಂದೊಂದು ಪದದ ಅರ್ಥವ್ಯಾಪ್ತಿಯು ಅದ್ಭುತವಾಗಿ ಪ್ರತಿಫಲಿಸುತ್ತೆ ಅನ್ನೋದ್ರಲ್ಲಿ ನಾವಿಬ್ಬರೂ ಬಹುತೇಕ ಒಪ್ಕೊಂಡಿದ್ದೇವೆ. ಗಾಯತ್ರಿಯ ಸಾರ ಭಾಗವತದಲ್ಲಿ ನಿಜಕ್ಕೂ ತುಂಬಿ ತುಳುಕುತ್ತಿದೆ.
ಹೌದು, ಖಂಡಿತ. ಆ ಆಳವಾದ ಸಂಬಂಧ ಮತ್ತೆ ಭಾಗವತವು ಗಾಯತ್ರಿಯ ತತ್ವಗಳನ್ನ ತನ್ನದೇ ಆದ ರೀತಿಯಲ್ಲಿ ವಿಸ್ತರಿಸಿ ವಿವರಿಸುವ ಬಗ್ಗೆ ನಮ್ಮಿಬ್ಬರಲ್ಲೂ ಒಮ್ಮತ ಇದೆ.
ಆದರೆ ಭಾಗವತವನ್ನ ಗಾಯತ್ರಿಯ ಭಾಷ್ಯ ಅಂತ ನಿರ್ದಿಷ್ಟವಾಗಿ ಕರೆಯೋದು ಸರಿನಾ ಅನ್ನೋದ್ರ ಬಗ್ಗೆ ನಮ್ಮ ದೃಷ್ಟಿಕೋನಗಳಲ್ಲಿ ಭಿನ್ನತೆ ಇದೆ, ಅದು ಹಾಗೆ ಉಳಿದಿದೆ. ನಾನು ಅದನ್ನ ಗಾಯತ್ರಿಯ ಆಶಯಗಳನ್ನ ಪ್ರತಿಧ್ವನಿಸುವ, ಅದೇ ತನ್ನದೇ ಆದ ವಿಶಿಷ್ಟ ಉದ್ದೇಶ, ರಚನೆ ಮತ್ತು ಸ್ವತಂತ್ರ ಅಸ್ತಿತ್ವವನ್ನೂ ಹೊಂದಿರುವ ಒಂದು ಶ್ರೇಷ್ಠ ಪುರಾಣ ಅಂತ ನೋಡಕ್ಕಿಷ್ಟಪಡ್ತೀನಿ.
ಈ ಭಿನ್ನ ದೃಷ್ಟಿಕೋನಗಳೇ ಈ ವಿಷಯ ಎಷ್ಟು ಗಹನವಾಗಿದೆ ಅನ್ನೋದನ್ನ ಸೂಚಿಸ್ತವೆ. ಯಾವುದೇ ಶ್ರೇಷ್ಠ ಕೃತಿಯನ್ನ ಒಂದೇ ಚೌಕಟ್ಟಿಗೆ ಹಾಕಿ ನೋಡೋದು ಕಷ್ಟ, ಮತ್ತೆ ಅದು ಅನಗತ್ಯ ಕೂಡ. ಬೇರೆ ಬೇರೆ ಆಯಾಮಗಳಿಂದ ನೋಡಿದಾಗ್ಲೇ ಅದರ ನಿಜವಾದ ಮಹತ್ವ ನಮಗೆ ತಿಳಿಯೋದು. ನಾವು ಚರ್ಚಿಸಿದ ಈ ಮೂಲ ಲೇಖನ ಮತ್ತು ಈ ವಿಷಯವೇ ಇನ್ನೂ ಹೆಚ್ಚಿನ ಚಿಂತನೆಗೆ, ಅಧ್ಯಯನಕ್ಕೆ, ಚರ್ಚೆಗೆ ಅವಕಾಶ ಕೊಡುತ್ತೆ ಅಂತ ನಾನು ಭಾವಿಸ್ತೇನೆ.
ಖಂಡಿತವಾಗಿ. ನಮ್ಮ ಈ ಸಂವಾದದ ಉದ್ದೇಶ ಯಾವುದೋ ಒಂದು ವಾದವನ್ನ ಗೆಲ್ಸೋದಲ್ಲ. ಬದಲಿಗೆ ಭಾಗವತ ಮತ್ತು ಗಾಯತ್ರಿಯ ನಡುವಿನ ಈ ಅದ್ಭುತ ಸಂಬಂಧದ ಬಗ್ಗೆ ಲಭ್ಯವಿರೋ ವಿಶ್ಲೇಷಣೆಯನ್ನ ಪರಿಶೀಲಿಸಿ ಅದರ ಬೇರೆ ಬೇರೆ ವ್ಯಾಖ್ಯಾನಗಳ ಸಾಧ್ಯತೆಗಳನ್ನ ನಿಮ್ಮ ಮುಂದೆ ಇಡೋದಾಗಿತ್ತು. ನಾವು ಮಂಡಿಸಿದ ವಾದಗಳನ್ನ ಮತ್ತೆ ಮೂಲಲೇಖನದ ವಿವರಗಳನ್ನ ಗಮನಿಸಿ ಕೇಳುಗರು ತಮ್ಮದೇ ಆದ ತಿಳುವಳಿಕೆಯನ್ನ, ತೀರ್ಮಾನವನ್ನ ರೂಪಿಸ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ ಅಂತ ನಾವು ನಂಬ್ತೇವೆ.